ನಮಸ್ಕಾರ, Chitte Hejjeಗೆ ಸ್ವಾಗತ. ನಂದಗೋಕುಲ ಧಾರಾವಾಹಿ ಕಲಾವಿದರ ರಿಯಲ್ ಲೈಫ್ ಫ್ಯಾಮಿಲಿ ಹೇಗಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ನಟಿ ಅಮೃತಾರವರ ರಿಯಲ್ ಲೈಫ್ ಪತಿ, ನಂದಕುಮಾರ್ ರವರ ಕೊನೆಯ ಮಗ ವಲ್ಲಭರವರ ಪಾತ್ರದಲ್ಲಿ ಕಾಣಿಸಿಕೊಂಡ ನಟ ಅಭಿದಾಸ್ ರವರ ತಂಗಿ ಪೂಜಾ ಹಾಗೂ ತಾಯಿ ಮೀನಾರವರ ಪಾತ್ರದಲ್ಲಿ ಕಾಣಿಸಿಕೊಂಡ ರಾಜಾರಾಣಿ ಕಾರ್ಯಕ್ರಮ ಖ್ಯಾತಿಯ ಮೇಘಾರವರ ರಿಯಲ್ ಲೈಫ್ ಪತಿ, ಚಂದ್ರಕಾಂತ್ ರವರ ಪತ್ನಿಯ ಪಾತ್ರದಲ್ಲಿ ಕಾಣಿಸಿಕೊಂಡ ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ಖ್ಯಾತಿಯ ನಟಿ ಆಗಿರುವಂತಹ ನವ್ಯರವರ ತುಂಬು ಕುಟುಂಬ. ನಂದಕುಮಾರ್ ಅವರ ಹಿರಿಯ ಮಗಳು ಧನ್ಯಾರವರ ಪಾತ್ರದಲ್ಲಿ ಕಾಣಿಸಿಕೊಂಡ ನಟಿ ರಕ್ಷಿತಾರವರ ರಿಯಲ್ ಲೈಫ್ ಪತಿ, ಗಿರಿಜಾರವರ ಅಣ್ಣ ಆಗಿರುವಂತಹ ಸೂರ್ಯಕಾಂತ್ ಅಲಿಯಾಸ್ ನಟ ರವಿಚೇತನ್ ರವರ ರಿಯಲ್ ಲೈಫ್ ಕುಟುಂಬ. ಸೂರ್ಯಕಾಂತ್ ರವರ ಮಗಳ ಪಾತ್ರವಾದ ಅಮ್ಮುರವರ ಪಾತ್ರದಲ್ಲಿ ಕಾಣಿಸಿಕೊಂಡ ನಟಿ ಉರ್ಜಿತಾರವರ ತುಂಬು ಕುಟುಂಬ. ನಂದಕುಮಾರ್ ರವರ ಹಿರಿಯ ಮಗ ಮಾಧವ್ ರವರ ಪಾತ್ರದಲ್ಲಿ ಕಾಣಿಸಿಕೊಂಡ ನಟ ವಿಜಯಚಂದ್ರ ರವರ ಪತ್ನಿ ಹಾಗೂ ಮಗ. ಇವರಲ್ಲಿ ನಿಮ್ಮ ನೆಚ್ಚಿನ ನಟ ನಟಿ ಯಾರು ಅನ್ನೋದನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟವಾದರೆ ಲೈಕ್ ಹಾಗೂ ಶೇರ್ ಮಾಡಿ. Thank you.